ಅಂದ್ರ ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಇರತಿ ಹೆಂಗರ ದುಡ್ಕೋತ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ. ಥೋ, ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ನಂತಂದು ಈ ಜನ್ಮದಾಗ ಗಂಡಸಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ನಮ್ಮಪ್ಪ ನಮ್ಮವ್ವ ಇದ್ದಾಗ ಎಂಥ ಚಂದ ಬೆಳಿಗ್ಗೆ ದೋಸ್ತರು ಕೂಡ ಅಡ್ಡಾಡ್ಕೊಂಡು ಅವನವನು ಶಿಸ್ತು ಕ್ವಾರ್ಟರ್ ಗಿಟ್ರ್ ಕೂಡ ಅಡ್ಡಾಡ್ತಿದ್ದೆ. ನಮ್ಮಪ್ಪ ನಮ್ಮವ್ವ ಸತ್ತ ಮೇಲೆ ಹೆಂಗೆ ದುಡಿಮೆ ಅನ್ನೋದು ಒಟ್ಟ ಗೊತ್ತಿಲ್ಲ. ಯಾಕೋ ಬಂದ್ ಮಾಡು ಬಾಬಾ, ಯಾಕೋ ಬಂದ್ ಮಾಡು, ಸಾಕು. ಇಷ್ಟಾದ್ರೆ ಕ್ಲಿಯರ್ ಕೇಳಿಬಿಡುತ್ತವ್ರು. ಅದ್ರಾಗ ನಮ್ಮಪ್ಪ ನಮ್ಮವ್ವ ಸತ್ತ ಮೇಲಂತರು ದುಡಿಮೆ ಅನ್ನೋದು ಏನು ಗೊತ್ತಾ ಇಲ್ಲ ನನಗೆ. ರೊಕ್ಕ ಹೆಂಗೆ ಸಂಪಾದನೆ ಮಾಡೋಕು? ನಮ್ಮಪ್ಪ ನಮ್ಮವ್ವ ಶಿಸ್ತು ಆಸ್ತಿ ಮಾಡಿಟ್ಟು ಹೋಗಿದ್ರು ನನಗೂ. ಹೋಗ್ಲಿ ಬಿಡ ಅಂತಂದು ನಮ್ಮ ದೋಸ್ತನ ಕೇಳಿದೆ. ಬಾರ್ನ್ಯಾಗ ಕುಂತಾಗ, ದೋಸ್ತ ನಮ್ದು ಭಾಳ ಎಕರೆ ಹೊಲ ಐತಿ, ಮತ್ತು ನಮ್ಮಪ್ಪ ನಮ್ಮವ್ವ ಇದ್ದಾಗ ಅಟ್ ಗಳಿಸ್ಯಾರ, ನಮ್ಮ ಜಾಸ್ತಿ ಮಾಡ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಅಂದೆ. ದೋಸ್ತ ನೀ ಯಾಕೆ ವಿಚಾರ ಮಾಡಕ್ಕೆ ಹೊಕ್ಕಿ, 3 ಎಕರೆ ಹೊಲದ ಕಾಗದ ಪತ್ರ ತಗೊಂಬಾ, ಅವನವನು ಮರ ದಿವಸ ನೋಡು 9 ಎಕರೆ ಮಾಡಿರ್ತೀನಿ ನಿಂದು ಅಂದವ. ಹೆಂಗೋ ದೋಸ್ತ ಅಂದೆ. ತೊಗೊಂಬ ನೀ ಕಾಗದ ಪತ್ರ ಅಂದ. ಹ್ಞೂ ಅಂತಂದು ತೊಗೊಂಬಂದೆ. ತೊಗೊಂಡು ಬಂದ್ಕೊಂಡು ಹೋಗಿ ಮಗ ಓಸಿ ಆಡ್ಯಾನ ಅದನ್ನ. ಹೋಗಿ 22 ಕಾಡ್ಯಾನ. ಬೆಳಿಗ್ಗೆ ಹೋಗಿ ನೋಡ್ತೀವಿ 27 ಆಗಿತ್ತು. 3 ಎಕರೆ ಎಣ್ಣೆ ಹೊಯ್ಕೋತ ಹೋತ. ಮುಂದೆ ಹೆಂಗ್ಲೇ ಮತ್ತು ಹೊಲ ಹೊತ್ತು ಹೆಂಗೆ ಮಾಡೋದು ಅಂದೆ. ವಿಚಾರ ಮಾಡಕೋಬೇಡ, ಓಸಿಯವ್ರ ಕೈ ಬಿಟ್ಟಿರ್ಬೇಕು, ಇಸ್ಪೆಟ್ಟವ್ರ ಕೈ ಬಿಡಂಗಿಲ್ಲ ನಮ್ಮನ್ನ, ಬಾ ಹೋಗುನು ಅಂದ. ನಡಿ ಅಂತಂದು ಕಾಗದ ಪತ್ರ ತೊಗೊಂಡು ಹೋಗಿ ಕುಂತೀವಿ. ಅವ್ರು ಒಳಗಂದ್ರು ಜಕ್ಕೊಂತಾರ, ಹೊರಗಂದ್ರು ಜಕ್ಕೊಂತಾರ, ಎಲ್ಲ ಸುದ್ದ 6 ಎಕರೆ ಹೋತ್ ಹೊಯ್ಕೋತ. ಇನ್ನು ನಮ್ಮ ದೋಸ್ತರು ಕೂಡ ಹಿಡಿದ್ರೆ ಹಾಳು ಹಾಕಿನ ಅಂತ ತಿಳ್ಕೊಂಡು ಇನ್ನೊಂದು 13 ಎಕರೆ ಊರಾಗ ಐತಿ. ಒಂದು 10 ಲಕ್ಷ ರೂಪಾಯಿ ನಮ್ಮ ಅಪ್ಪ ನನ್ನ ಹೆಸರಲ್ಲಿ ಡಿಪಾಸಿಟ್ ಇಟ್ಟಿದ್ದ. ಅದ್ರಾಗ ಜೀವನ ಸಾಗಸಾಕದತಿ. ಇನ್ನು ನಮ್ಮ ಊರಾಗ ಏನ್ರಿ ಹೆಣ್ಣು ಕೊಡಂದ್ರೆ ಆಸ್ತಿ ಸಂಬಂಧ ಕೊಟ್ಗಿಟ್ರ ಅಂತ ತಿಳ್ಕೊಂಡು ಅಲ್ಲಿ ಬ್ಯಾಡ ಅಂತ ತಿಳ್ಕೊಂಡು ಈ ಊರಿಗೆ ಬಂದೀನಿ. ಈ ಊರಿಗೆ ಒಂದು ಯಾವ್ದಾರ ಒಂದು ಹೆಣ್ಣು ನೋಡಿ ಮದುವೆ ಆಗಿ ಹೆಂಗಾರ ಮಾಡಿ ನಮ್ಮ ಊರಿಗೆ ಕರ್ಕೊಂಡೋಗಿ ಕ್ಯಾಕಿ ಹೊಡಿದ. ಇಂಥದ್ರಾಗ ನಾನು ಈ ಮನೆಗೆ ಊರಿಗೆ ಬಂದೀನಿ, ಒಂದು ಲಾಜಿಂಗ್ ಸಿಗುವಲ್ಲು. ಲಾಜಿಂಗ್ ಬೇಡ, ಮನೆ ಬಾಡಿಗೆ ಹಿಡಿದ್ರ ಅಂತ ತಿಳ್ಕೊಂಡು ಮನೆ ಬಾಡಿಗೆ ಕೇಳಾಕತ್ತೀನಿ. ಒಬ್ರು ಮನೆ ಬಾಡಿಗೆನ ಕೊಡಾಕ್ತಾ ಇರಲ್ಲ. ಅದ್ರಾಗ ಏನೋ ಇಬ್ರು ಗಂಡ ಹೆಂಡ್ತಿದ್ರೆ ಅಷ್ಟೋ ಕೊಡ್ತಾರಂತ, ಒಂಟಿ ಬೇಪರ್ಸ್ಗಳು ಕೊಡಂಗಿಲ್ಲ ಹೋಲಿ ಅಂತಾರ ಅವರು. ಅದ್ರ ಸಂಬಂಧ ನಾವು ಏನು ಮಾಡೋಕ್ಕೂ ಗುರುತಾಗವಲ್ದು ಒಟ್ಟ. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನೆ ಕಟ್ಸ್ಯಾರೋ ಏನು ಮನೆ ಕಟ್ಸಿ ಮಂದಿನ ಹೋಗಿಸ್ಯಾರೋ ಒಂದು ಗೊತ್ತಾಗವಲ್ದು. ಏನೋ ಸ್ವಲ್ಪ ಹೊತ್ತು ಅಡ್ಡಾಡ್ತೀನಿ, ಅವ್ವಾ ಈ ಕಡೆ ಒಂದು ಯಾವುದೋ ಹುಡುಗಿ ಹೊಡ್ಕೊತ ಬರಕತ್ತಲ್ಲ, ಬರ್ಲಿ ಬರ್ಲಿ, ಆಕಿನೇ ಕೇಳಿ ತಿಳ್ಕೊಂಡ್ರ ಆತ, ಬಾವಿ ಬಾ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಏ ಧೋಕೆ ಏ ಧೋಕೆ ಏ ಧೋಕೆ ಪ್ಯಾರ್ ಕೆ ಧೋಕೆ, ಮೈ ದಿಲ್ निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವುದಿನ ಊರ ಊರ ಊರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಯಾವ್ಲೇ ನೀನು? ನೀನ್ ಈ ಹಣ ಎತ್ಲಿ ಹುಗಿದ್ ಬಂದ್ ಹುಗ್ಗಿ ಉಳ್ಳಿ ಸೊಟೆಲ್ ಆಟ ಕಟ್ಲಿ ನೆತ್ತಿ ಮೇ ಬಾರ್ಗಡೆ ಬೆಳಿಲಿ ಉಡ್ದಾರ ಉಪ್ಪು ತುಂಬಲಿ ಮುಣ್ಣ ಮುಚ್ಚಿ ದಂಡಿದಾರೆ ಹರ್ಲಿ.
ಆದವ ಇನ್ನೂ ಅದಾವ್ರಿ ಇವು.
ಯಾಕ?
ಸ್ವಲ್ಪ ಇದ್ರ ಬರೆದು ಕೊಟ್ಟು ಬಿಡ್ರಿ. ರಾತ್ರಿ ಮಕ್ಕೋಬೇಕ್ರ ಓದ್ಕೋತ ಮಕ್ಕೋತೀನಿ, ಚಂದ ನಿದ್ರೆ ಹತ್ತತಿ. ಇದೇನ್ರಿ ಕಿವಿ ಕಿತ್ತ ಆಡ್ನಂಗೆ ಮ್ಯಾ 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 ಅನ್ನಕತ್ತಿರಲ್ಲ ಮೇಡಮ್ ಅವ್ರ?
ಆ?
ಇವೆಲ್ಲ ಬೈಗಳ ಏನ್ರಿ ಇವು?
ನಿನಗೆ ಹೆಂಗ್ ಕೇಳಕತ್ತಾವ?
ನನಗೆ ಸಂಸ್ಕೃತ ಏನೋ ಪುರಾಣ ಹೇಳ್ದಂಗೆ ಆತ್ರಿ ನನಗೆ.
ಅಯ್ಯತ್ತು.
ಹಾ ಯಪ್ಪ.
ಉಗ್ಯಾಕತ್ತೀನಿ.
ಉಗಿದ್ರೆ ನಮಗೆ ಹೆಣ್ಮಕ್ಳು ಉಗಿದ್ರೆ ಭಾರಿ ಖುಷಿ ಬಿಡ್ರಿ ನಮಗೆ.
ಆ.
ಹೆಣ್ಮಕ್ಳು ಕಾಣಲಾರ್ದವ್ರ ಹಂಗಲ್ರಿ.
ಈ ನಮ್ನೆ ಹವ್ವಾರ ಯಾ ನಮ್ನೆ ಹಾಯಕತ್ತಿಲ್ಲ.
ಇಲ್ಲ, ಅದೊಂದು ಯಾವುದೋ ಟೆನ್ಷನ್ ಆಗಿ ಹೊಂಟಿದ್ದೆ. ನಮಸ್ಕಾರ ರೀ ಮೇಡಮ್ ಅನ್ನೋದಕ್ಕೆ ಬಂದು ಹಾದ್ ಬಿಟ್ರಿ ನೀವು. ಮೇಡಮ್ ಅವ್ರ ಹಾಯ್ದಿನ ಹಾದ್ರಿ, ಎಷ್ಟು ಮೆತ್ತಗದ್ರಿಪ್ಪ ಮಾರ.
ಏಯವ್ವ.
ಹ್ಞೂ, ಡಲ್ಲುಮ್ ಗಾದಿ ಹಾದಂಗ ಆತ್ ಹಂಗ. ಹಾಸ್ಲಾರ್ದ ಗಾದಿ ಬಂದು ಹಾದಂಗ ಆತ್ರಿ ಅಂದೆ. ಅದು ಡಲ್ಲುಮ್ ಗಾದಿ ಅಂತ ಬಂದ್ರ ಹೊಸಾವ್ ಈಗ.
ಆ.
ಅದ್ರ ಮೇಲೆ ಮನುಷ್ಯ ಮಕ್ಕೊಂಡ್ಬಿಟ್ರ ಕಣ್ಣು ಮುಚ್ಚಿ ಬಾಯಿ ತೆಗಿತಾನ ಓ ಅಂತಂದು.
ಯವ್ವ, ನನ್ನ ರಾಜ್ಕುಮಾರ ಎಲ್ಲಿದ್ದೋ ನನ್ನ ಹಡ್ದ.
ಆನಂದನ ಕೃಷ್ಣನ ಬಂದ ನಟರಾಜ ಅನ್ನಕ್ಕೆ ಏನಾಗೈತೆ ನಿಮಗೆ?
ಬಾಯ್ ಕುಂದ್ರ ಬಾಯ್ ಕುಂದ್ರ ಬಾ.
ಆ ಅಲ್ಲೇ ಒಮ್ಮೆ ಯಪ್ಪ, ಯಾರಿಗುಂಟು ಯಾರಿಗಿಲ್ಲ ಈ ಜಾಗ. ಪಟ್ನ ಕೃಷ್ಣದಾಗ ಹಿಂದೂ ಸೀಟ್ ಸಿಕ್ಕಂಗಾತು.
ವಾದಿ ಬಾರ್ ಜಾಗದಾಗ ವಾದ್ನಿ ಸತ್ತ ಹೋಗ್ತಿ ಮಗನ.
ಅಂದ್ರ ನಮ್ಮ ಸೆಂಟರ್ ಬೇರಿಂಗ ಜಾಮ್ ಮಾಡೋರ.
ನನ್ನ ಕೈಯ ಸಿಕ್ಕರೆ ಏನೇ ಎಲ್ಲ ಬಂದ ಮಾಡ್ತೀನಿ.
ಓ ಬ್ಯಾಡ್ರಿ ಮೇಡಮ್ ಅವ್ರ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಮೇಡಮ್ ಅವ್ರ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಒಂದು ರಾವಣ ಹೊಂಟಿದ್ದೆ ಅಂದಾಗ ನೀವು ಇದವ್ರವ್ರ ಅನ್ರಿ.
ಆ, ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ಸೂಜಿ ಹೇರ್ಪಿನ್ನ ಕೇರ ದಾರ ಡಬ್ನಾರೇ ಕೂದ್ಲವೇನ್ರಿ ಕೂದ್ಲ ಇಷ್ಟ ಕೊಟ್ರೆ ಹಂಡೆ ಕೊಡ್ತೀವಿ, ಇಷ್ಟು ಕೊಟ್ರೆ ಒಂದು ದೊಡ್ಡ ಬೊಗಣಿ ಕೊಡ್ತೇವ್ರಿ. ಹಂಗ ಕಾಣಕತ್ತೀರಿ. ಯಪ್ಪ, ಅವು ಬಳಿಯನ್ನು ಮಾರಾಕತ್ತಂದ್ರಿ, ನಿಮ್ಮ ಕೈ ಹಾಕೊಳತ್ತಂದ್ರಿ ಅವನ್ನ?
ಏ ಜೋಕ್ಮಾರ್ ಜೋಳ ಹೊರವನ.
ಹಾ, ಮನೆ ಹೊತ್ತಿಟ್ಟು ಬಂದಿಲ್ರಿ ಅವನ್ನ.
ಚಲೋ ಹೊತ್ತಿಟ್ಟಿ.
ಹ್ಞೂ, thank you.
ನಮ್ಮೂರ್ ಜಾತ್ರೆ ಐತಿ, ಹಾಕೋ ಅಡ್ಡಾಡಕತ್ತೀನಿ.
ಇವ್ರೇ ನಂಗೆ ಅನ್ಸುಬಿಟ್ಟು ಅವ್ನು ಹಾಕೋ ಅಡ್ಡಾಡಕತ್ರಿ.
ಆ.
ವಜ್ಜಾಗುದ್ರ ನಿಮ್ಮ ಕೈಯಾಗ ಅವು. ನೀವು ಅಜ್ಜಕ್ಕೆ ಹಿಂಗ ಅಡ್ಡಾಡ್ತಿರ್ಬೇಕು ಅನ್ಸತ್ತೆ ನನಗೆ. ಪುಷ್ಪ ಪುಷ್ಪರಾಜ್ ಜುಕೆಗೆ ನೈ ಸಾಲ ಅಂತ ಅವ ಅಂದನ. ನೀವು ಪುಷ್ಪಿ ಆ ಮ್ಯೂಸಿಕ್ ಬರ್ಸ ಈಗ.
ತುರ್ಬ ಎತ್ತಿದವ್ರ ಜುಕೆಗಿ ನೈ ಸಾಲಿ ಅಂದ್ಬಿಟ್ರು. ಅವ ಪುಷ್ಪ, ನೀವು ಪುಷ್ಪಿ, ಮ್ಯಾಚ್ ಆಕತಿ.
ಎಲ್ಲ ಗಂಟು ಬಿದ್ದಿಲ್ಲ ಮುಂಜು ಮುಂಜಾನೆ ನನಗ.
ನಾ ಬೇರೆ ಊರಿಂದ ಬಂದಿನ್ರಿ, ನಿಮ್ಗೆ ಗಂಟು ಬಿದ್ದೀನಿ ಮೇಡಮ್, ತಪ್ಪು ಹಾಕೋಬೇಡ.
ಇದ ಊರ್ ನಮ್ದ.
ಚಲೋ ಆತ್ ಬಿಡ್ರಿಪ್ಪ, ನಮಗೂ ನೀವ ಬೇಕಾಗಿತ್ತು.
ಏನ
ಓ ಹಂಗಲ್ರಿ, ಈ ಊರಾಗ ಒಂದು ಮನಿ ಬಾಡಿಗೆ ಎಲ್ಲ ಹಂಚಿನ ಮನಿನ ಕಾಣಕತ್ತಾವು, ಒಂದು ಮನಿ ಬಾಡಿಗೆ ಸಿಗುವಲ್ತಲ್ಲ ನನಗೆ.
ಹಿಂಗ ಅಡ್ಡಾಡಿದ್ರೆ ಮನಿ ಬಾಡಿಗೆ ಸಿಗ್ತಾವನ?
ಮತ್ತೇನ ಹಿಂಗ ಅಡ್ಡಾಡ್ಲೇನ್ರಿ?
ಹಂಗಲ್ಲಪ್ಪ, ಓಣಿ ಓಣಿ ಗಲ್ಲಿ ಗಲ್ಲಿ ಅಡ್ಡಾಡಬೇಕು.
ಹಾಂ ಹಾಂ ಹಾಂ
ಮನಿ ಮುಂದೆ ಬೋರ್ಡ್ ಹಾಕಿರ್ತಾರ, ಈ ಮನಿ ಬಾಡಿಗೆ ಕೊಡೋದಿದೆ ಅಂತ. ನಿನಗ ಅಷ್ಟು ಓದಕ್ ಬರ್ಲಿಲ್ಲ ಅಂದ್ರ ರೀ ಮನಿ ಹಿಂದ ಹೋಗ್ಬೇಕು.
ಹೋರಿ. ಯಪ್ಪ, ಮನಿ ಹಿಂದೆ ಯಾರು ನಿಂತಿರ್ತಾರ?
ಯಾವ್ದು ಬಚ್ಚಲ ಮೋರಿ ಒಣಗಿರ್ತೈತಿ ಆ ಮನಿ ಖಾಲಿ ಐತಿ ಅಂತ ತಿಳ್ಕೊಬೇಕು.
ಹಾ ಮೇಡಮ್ ಅವ್ರ, ನೀವು ಹೇಳ್ದಂಗೆ ಮುಂದೆ ಅಟ್ಟಲ್ರಿ, ಹಿಂದೆ ಅಡ್ಡಾಡಿದ್ ನಾನು ಮಗ.
ಹಾ
ಆದ್ರೆ ಯಾವ ಬಸ್
ಒಣಗಿಲ್ಲ
ಒಣಗಿದ್ದಿಲ್ರಿ, ಎಲ್ಲ ಹಸಿ ಹಸಿನ ಇದ್ದು.
ಯಾಕೋ?
ಮಂಜು ಬೀಳಾಕತ್ತಲ್ಲ, ಹಿಂಗಾಗಿ ಹಸಿಯಾಗಿರ್ಬೇಕು ಅನ್ಸುತ್ತವು. ಆದ್ರೂ ಬಿಡ್ಲಿಲ್ರಿ ಮಗ. ನಾನು ಒಂದನೇ ಗಲ್ಲಿ, ಎರಡನೇ ಗಲ್ಲಿ, ಎಂಟನೇ ಗಲ್ಲಿ ತನಕ ಹೋದೆ.
ಎಂಟಗಲ್ಲಿ
ಹಾ, ಅಲ್ಲೊಂದು ಮ್ಯಾಳಿಗೆ ಮೇಲೆ ವಿಚಿತ್ರ ಓದಿದೆ ನಾನು.
ಏನಂತ?
ಅಲ್ಲಿ ಮ್ಯಾಳಿಗೆ ಮೇಲೆ ಬಂದತ್ರಿ, ಮನೆಯನ್ನು ಬಾಡಿಗೆ ಕೊಡುವುದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರೆದಿದ್ದ.
ಮಗಳ?
ಹಾ, ನೀವು ಹೆಂಗ ಆಶ್ಚರ್ಯಪಟ್ರಲ್ಲ, ನಾನು ಹಂಗ ಆಶ್ಚರ್ಯಪಟ್ಟೆ. ಅಲ್ರಿ ವಿಚಾರ ಮಾಡ್ರಿ, ಪೆಂಡಲ್ ಸೆಟ್ ಬಾಡಿಗೆ ಕೊಡ್ತಾರ, ಅಂಪ್ಲಿಪಾರ ಬಾಡಿಗೆ ಕೊಡ್ತಾರ, ಕ್ಯಾಶೋ ಬಾಡಿಗೆ ಕೊಡ್ತಾರ, ಕ್ರಿಶ್ಚರ್ ಬಾಡಿಗೆ ಕೊಡ್ತಾರ. ಅದು ಯಾಕ್ರಿ ಮೊಬೈಲ್ ಸ್ಟ್ಯಾಂಡ್ ಸಹಿತ ಬಾಡಿಗೆ ಕೊಡ್ಬೋದು. ಅದನ್ನೆಲ್ಲ ಬಿಟ್ಟು ಮಗ ಮಗಳ ಬಾಡಿಗೆ ಕೊಡ್ತಾನಕತ್ತನಲ್ಲ, ಏನು ತಾಸು ಗಂಟೆ ಕೊಡ್ತಾನೋ, ಏನು ತಿಂಗಳ ಗಂಟ್ಲೆ ಕೊಡ್ತಾನೋ.
ಏ ಏ
ನಾನು ಮಗ 6 ತಿಂಗಳು ಗುತ್ತಿಗೆ ಆದ್ರ ಆತ ತಿಳ್ಕೊಂಡು ಮ್ಯಾಲ ಬಿಟ್ಟೆ, ತಳಗ ಬಡ್ದೆ,
ಏನ?
ಬಾಕಿ ಇಲ್ಲ.
ಹಾ ಹಾ, ಯಾರು ಬಂದ್ರ ಒಳಗಿಂದ?
ತೆಗಿತ್ ನೋಡ್ರಿ ಬಾಗ್ಲ. 65 ವರ್ಷದ ಮುದುಕಿದ್ದಂಗೆ ಕಾಣವ, ತಲೆ ಮೇಲೆ ಟ್ಯಾವಲ್ ಹಚ್ಕೊಂಡು ಈಗ ಸಾಯ್ತು ಆಗ ಸಾಯ್ತು ಅನ್ನೋರು ಬಂದ್ರೆ ಏನ್ ಬೇಕೋ ಅಂದ, ಏನ್ ಬೇಡ ಅಂತ ಓಡಿ ಬಂದ್ಬಿಟ್ಟೆ.
ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ, ಅದು ನಮ್ದೇ ಮನಿ.
ಆ ಗುಡಿ ಮಕ್ಳೈತಲ್ಲ ನಿಮ್ನ ಮನೆ ಎಲ್ಲದು ಅಂದ್ರೆ ನಿಮ್ಮನ್ನ ಬಾಡಿಗೆ ಕೊಡ್ತಾರನ್ನ?
ನಮ್ದ. ಏ ನೀವೇನ್ರಿ, ಅದು ನಮ್ಮ ಅಪ್ಪ ಕಣ್ ಕಾಣಂಗಿಲ್ಲ.
ಓ ಪಾಪ, ಮಾಮಾರಿ ಕಣ್ಣು ಕಾಣಂಗಿಲ್ಲ.
ಮಾವ ನಮ್ಮ ಅಪ್ಪ ಯಾವ ನಿಮ್ಮ ಮಾವ ಅದ?
ಅದು ದೊಡ್ಡವ್ರಿಗೆ ಬೆಲೆ ಕೊಡಕ್ ಅಂತಾರಲ್ರಿ ಮಾವಾರ, ಹಿಂಗಂತಾರ, ಹಂಗ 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 ಹಂಗ.
ಆ ಹಂಗ ಹಂಗ ಅದು ನಮ್ಮ ಅಪ್ಪ ಚಸ್ಮಾ ಹಾಕೊಲಾರ್ದ ಬರ್ದಾನ್ರಿ, ಅದಕ್ಕೆ ಹಂಗ ಬರ್ದಾನ.
ಕೂಟ್ ನನ್ನ ಮಗ ಚಂದಾಗ ಚಸ್ಮಾ ಹಾಕೊಂಡ್ ಏನಾಗಿ ದಾಡಿ ಅವಂಗ
ಯಾಕ?
ನಾಲಿಗೆ ಸ್ಲಿಪ್ ಆಗೈತೆ, ನಾಲಿಗೆ ಸ್ಲಿಪ್ ಆಗೈತೆ ಬಿಡ್ರಿ. ಮೇಡಮ್ ಅವ್ರ, ಹೆಂಗಾರ ಅಂತ ನಿಮ್ಮ ನಿನ್ನ ಅಂತ ಹೇಳ್ತೀರಿ, ನಿಮ್ಮ ಕೈ ಮುಂದೆ ನಿಮ್ಮ ಕಾಲಿ ಬೀಳ್ತೀನಿರಪ್ಪ, ಹೆಂಗಾರ ಮಾಡಿ ಆ ಗುಡಿ ಮಕ್ಕಳಿದ್ರು ದೇವಸ್ಥಾನ ನಾವು ಕೊಡೋದು.
ಏ ಕೊಡಿಸ್ತೀನಿ ಕೊಡಿಸ್ತೀನಿ.
ಹ್ಞೂ ಹ್ಞೂ ನಾವೇನು ಮಾಡ್ತೀರಿ, ಬೆಳಗ್ಗೆ ದೋಸ್ತರಿಗೆ ಗೀಸ್ತ್ರೆಲ್ಲ ಅಡ್ಡಾಡಿ ಒಂದು ಕ್ವಾಟ್ರು ಎರಡು ಕ್ವಾಟ್ರು ಹೊಡ ಅಯ್ಯಪ್ಪ, ಈಕಿ ಮುಂದೆ ಹೆಂಗೆ ಹೇಳೋದು ಹೋಮರ ಇದನ್ನೆಲ್ಲ.
ಹೌದು, ನೀವೇನ್ ಕೆಲಸ ಮಾಡ್ತೀರಿ?
ಹುಡುಗಿ ನೋಡಿ ಯಾಕೆ ಕಟ್ಟದ ಬಗ್ಗರ್ ಇದ್ದಂಗೆ ಐತಿ, ಹೆಂಗಾರ ಮಾಡಿ ಸುಳ್ಳೊಂದು ಸೊಟ್ಟೊಂದು ಹೇಳಿ ನಮ್ಮ ಕಡೆ ಜಕ್ಕುಳ್ದ ಇದನ್ನ. You see you madam, I am primary school teacher, you know.
ನೀವೇನು ಹೊಯ್ಕೋಕತ್ತಿರ್ ತಿಳಿಯವಲ್ಲ ನನಗ.
ಅಂದ್ರ ಸಾಲಿ ಕಲ್ತಿಲ್ಲ, ಥಮ್ಸಪ್ ಬಾಟ್ಲಿನ ಬಿಡ ಸುದ್ದ ಹೆಚ್ಚಳಾತ್.
ಇಲ್ಲ.
ಇದ್ರ ಮುಂದೆ ಏನು ಹೊಯ್ಕೊಂಡ್ರು ನಡೀತಿ ಅಂದಂಗ ಆತು. ಮೇಡಮ್ ಅವ್ರ, ನಾನು ಕನ್ನಡ ಶಾಲೆ ಮಾಸ್ತರ.
ಯವ್ವಾ ಮಾಸ್ತರ!
ನೋಡೇಲಿಕ್ಕಿ ಮಾಸ್ತರ್ಗಳನ್ನ ನೋಡಿಲಿಕ್ಕಿ.
ಏ ನೋಡಿನಿ ಬಿಡ್ರಿ, ರಗಡ ಮಂದಿ ಮಾಸ್ತರ್ಗಳು ನೋಡಿನಿ. ಹೌದು, ನಿಮ್ ಹೆಣ್ಮಕ್ಳು ಕಲಿಸ್ತಾರೆ, ಗಂಡ ಮಕ್ಳು ಕಲಿಸ್ತಾರೆ?
ಇಷ್ಟು ದಿವಸ ನಮ್ಮ ಊರಾಗ ಹುಡುಗರಿಗೆ ಹೇಳಿಕೊಡ್ತಿದ್ದೇನ್ರಿ.
ಹಾ
ಅದನ್ನ ಸಹಿಸಲಾರ್ದ ನಮ್ಮ ಮಾಸ್ತರ್ಗಳು ಎಲ್ಲರೂ ಸೇರಿ BO officer letter ಬರೆದು ಅವ್ರು ಬಂದು ನನಗೆ ಹೇಳಿದ್ರು, ನೋಡಪ್ಪ ಎಷ್ಟು ದಿವಸ ನೀವು ಹುಡುಗರು ಮುಂದೆ ತಂದಿದ್ದು ಸಾಕು, ಇನ್ನು ಬೇರೆ ಊರಿಗೆ ಹೋಗಿ ಅಲ್ಲಿ ಹೆಣ್ಣು ಮಕ್ಕಳು ಮುಂದೆ ತಗೊಂಬ ಅಂತ ಹೇಳಿ ಈ ಊರಿಗೆ ನನ್ನ ವರ್ಗ ಮಾಡ್ಯಾರ್ರಿ ಮೇಡಮ್.
ಹಾ
ಎಲ್ಲಿ ಹುಡುಗ್ಯಾರನ್ನ ಮುಂದೆ ತರ್ಬೇಕಂತ ನಾನು.
ಯವ್ವಾ, ನನಗೂ ಅವಾಗ ನಿಮ್ಮ ಅಲ್ಲ, ನಿಮ್ ಕೈಯಾಗ ಕಲ್ತವ್ರು ಎಲ್ಲೆಲ್ಲೋ ಏನೇನಾಗಿರ್ಬೇಕು ಹೌದಿಲ್ರಿ?
ಯವ್ವ ತಾಯಿ ಜಗದಮ್ಮ ಎಲ್ಲಮ್ಮ ಪಂಡ್ರಿವ ಪಂಕಜವ್ವ, ಎಷ್ಟು ಕರೆಕ್ಟ್ ಮಾತಾಡಿಬಿಟ್ಟೆವ್ವ. ಎಲ್ಲ ಕರೆನ ರೀ. ಈಗ ಹೋರಿ ನೀವು ಸಿಂದಗಿ ಐತಲ್ಲ, ಸಿಂದಗಿ ಬೈಪಾಸ್ನಾಗ ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ ಇಟ್ಟರಲ್ಲ, ಯಾರು ಶಿಷ್ಯರ ಅವರು?
ಹ್ಮ್ ಇಟ್ಟದಲ್ಲ, ಯಾರು ಶಿಷ್ಯರು?
ನನ್ನ ಕಡೆ ಕಲ್ತವ್ರ ಅವರು.
ಹಾ,
ಬೇಕಾದ್ರೆ ಹೋಗಿ ಹೇಳ್ರಿ ನೀವು ಅಲ್ಲಿ ಒಂದು ಡಬಲ್ ಆಮ್ಲೆಟ್ ಹಾಕಪ್ಪ ಅಂತ ಹೇಳಿದ್ರೆ ಸಾಕು ಅವಂಗ. ಒಂದು ತತ್ತಿ ಹೊಡೆದು ಹಾಕ್ತಾನೆ, ಸೇಸ್ತು ಉಳ್ಳಾಗಡ್ಡಿ ಟಮಾಟಿ ಉಕ್ಕಿ ಬಿಡ್ತಾನೆ. ಅದಕ್ಕೆ ಅಳಿಗಾಡಿಸಿ ಕೊಟ್ಟ ಹಂಚಿನ ತುಂಬ ಒಂದು ಆಮ್ಲೆಟ್ ಮಾಡಿರ್ತಾನವ, 3 ಆಮ್ಲೆಟ್ ರೊಕ್ಕ ತಗೊಂತಾನವ.
ನನಗೂ ಅವಾಗ ನಿಮ್ಮಂತ ಮಾಸ್ತರ್ ಸಿಕ್ಕಿದ್ರ ನಾ ಎಲ್ಲೆಲ್ಲಿ ಏನೇನ್ ಅಂಗಡಿ ಹಾಕ್ತಿದ್ನೋ ಯಾರಿಗೂ ಗೊತ್ತು.
ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇನ್ನು ಮೇಲೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಹೋಗ್ರಿ ಮಾಸ್ತರ, ಕಲಿ ವಯಸ್ಸಿನ ಕಲೀಲ್ಲ, ಈಗೇನ್ ತಲೆಗೆ ಹತ್ತೈತಿ ವಿದ್ಯಾ?
ಏ ಮೇಡಮ್ ಅವ್ರ, ನಾ ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತಿ.
ಹೌದಾ?
ಓ ವಿಚಾರ ಮಾಡಬೇಡ್ರಿ ನೀವು. ಬರೀ 3 ತಿಂಗಳದಾಗ ಮುಂದೆ ತೊಗೊಂಬರ್ತೀನಿ ನಿಮ್ಮನ್ನ.
3 ತಿಂಗಳ?
ಒಮ್ಮೊಮ್ಮೆ 2.5 ತಿಂಗಳದಾಗ ಮುಂದೆ ಬಂದಿರುತ್ತಿರದ, ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರುತ್ತದು.
ಹಾ, ಸ್ಕ್ಯಾನಿಂಗ್.
ಎಕ್ಸಾಮು ಸಾಲಿಗುಡಿ, ಹಾಂ, ಅದ್ರಾಗ ಥಂಡಿಯನ್ನು ಹೆಂಗೆ ಎದುರಿಸ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ.
ಯಪ್ಪ, ಅದು ಮೊದಲು ಹೇಳ್ಕೊಡ್ರಿ, ಭಯಂಕರ ತಂಡಿ ಹತ್ತಾಕತ್ತೈತಿ.
ಮದುವೆ ಆಗ್ಬೇಕ್ರಿ ಅದಕ್ಕೆ.
ಹಾ, ಮದ್ವೆ ಆಗ್ಬೇಕ.
ಅದು ಗುರ್ತಾವಲ್ಲ ಬಿಡ್ರಿ ನಿಮ್ಗೆ.
ಹಂಗಾರ ಒಂದ್ ಕೆಲಸ ಮಾಡ್ರಿ, ನಾಳೆ ಮುಂಜಾನೆ ಪಾಟಿ ಪೆಣೆ ಪುಸ್ತಕ ಅಂಕ್ಲಿ ಎಲ್ಲ ತಗೊಂಡ ಸಾಲಿ ಬರ್ತೀನಿ.
ಹೇಳ್ರಿ ಮೇಡಮ್ ಅವ್ರ, ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲ್ ಇಂಕ್ಲಿಪ್ ನಡೆಯಂಗಿಲ್ರಿ.
ಓ ಯಪ್ಪ, ನಾ ಕಲ್ತಿಲ್ಲಾರ ಕಲಿ ಹುಡುಗರು ನೋಡಿ ನಾನು, ಎಲ್ಲಾರ ಒಯ್ತಾರ ಸಾಲಿಗೆ.
ಏನು? ಅಯ್ಯೋ, ಅದು ಸಾಲಿ
ಮತ್ತಿದು
ಪಡಸಾಲಿ ಕರೆಕ್ಟ ನಾವು ಸಾವಕಾಶ ಅಂದಟ್ಟ.
ಮತ್ತೇನ್ ತರ್ಬೇಕ?
ಏನು ತರಬೇಡ್ರಿ, ಒಂದ ಒಂದು ಬುಕ್ ತೊಗೊಂಬರ್ರಿ, ದಾಂಪತ್ಯ ಜೀವನದ ಸಮಸ್ಯೆಗಳು.
ಯಾವ್ದದು? ಓಹೋ, ದಮ್ಮನ ಪತಿ ಅಮಾಸಿಗಳಲ್ಲ,
ಇಲ್ಲ ನಿಮ್ಮವರೆಲ್ಲ ಹುಣ್ಣಿಮೆಗಳು. ದಾಂಪತ್ಯ ಜೀವನದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಅಮಾಸಿಗಳು.
ಹಾ, ಏನ ಬಿಟ್ರು ಗಳಗಳು ಬಿಡಾಕ ಹೋಗ್ಬೇಡ್ರಿ ನೀವು.
ಆಯ್ತವ್ರಿ, ನಾಳೆ 4 ಮಂದಿ ಗೆಳತರ ಕರ್ಕೊಂಡು ಅಲ್ಲೇ ಬಂದು ನಿಂದಿರ್ತೀನಿ.
ತೊಗೊಂಬಂದ್ಬಿಡ್ರಿ. 4 ಮಂದ್ಯಾ? ಏಪ, ಅವರೆಲ್ಲ ಕರ್ಕೊಂಬಂದ್ರ ಅದು ಹಂಚಿ ಹೋಗಿಬಿಡುತ್ತದು ವಿದ್ಯೆ.
ಏನದು ಹಂಚಬಾರ್ದೇನ್ರಿ ಅದು?
ಏ ಒಬ್ರಿಗೆ ತುಂಬಕದು, ಆಮೇಲೆ ಅವ್ರು ಮುಂದೆ ಬಂದಿದ್ದು ಗೊತ್ತಾಕತಿ.
ಹಾ,
ಅದೆಲ್ಲ ಬಿಟ್ಟೆಲ್ಲ ಹಂಚ್ಕೊಂತ ಕುಂತಿ ಅಂದ್ರೆ ಎಷ್ಟು ವರ್ಷ ಹೋಗೋರು ನೀವು ಹಂಗ ಹಂಚಬಾರ್ದು.
ಅಲ್ರಿ, ಒಂದಿಬ್ಬರನ್ನ ಕರ್ಕೊಂಡ್ ಬರ್ತೀನಿ.
ಏ ಬ್ಯಾಡ ಬೇ, ನಿಂಗೆ ಅರ್ಥ ಆಗತ್ತಿಲ್ಲ ಹೇಳುದು ಒಮ್ಮೆ. ನೀವು ಮೊದಲು ಮುಂದೆ ಬರ್ರಿ, ಆಮೇಲೆ ಅಟ್ಟು ಮೀರಿತ್ತಂದ್ರೆ ನೀವು ಮುಂದೆ ಬಂದು ಗುರ್ತಂದ್ರೆ ಅವ್ರು ಒಬ್ಬೊಬ್ಬರು ಪಾಳೆ ಪ್ರಕಾರ ಕಳ್ಸೋಣಂತ.
ಹಾ, ಅಲ್ಲ, ಮತ್ತೆ ಅರ್ಜೆಂಟಾಗಿ ಹೊಸರು ಮುಂದ್ ಬರ್ಬೇಕಂದ್ರ?
ನೋಡ್ರಿ, ಒಟ್ಟು 9 ತಿಂಗಳದಾಗ 3 ಮಂದಿನ ಮುಂದೆ ನಾತ.
ಹೌದಾ?
ಹಾಂ,
ಆಯ್ತು ತಗೋರಿ ಹೆಂಗಾರ. ಅದು ನಾಳೆ ಎಷ್ಟೊತ್ತಿಗೆ ಬರ್ಬೇಕು ಹೇಳಿಲ್ಲ?
ನೀವು 9:30ಗೆ ಬಂದ್ಬಿಡಿ.
ನೀವೆಲ್ಲ ಬಾಳ ಬಗ್ಸಿ ಕೇಳಾಕತ್ತೀರಿ.
ಹ್ಞೂ ರೀ, ನಾ ಬಗಸೇ ಕೇಳೋದು.
ಏನು ಬಗ್ಸಿ ಅಂದ್ರ? ಏ ಯಪ್ಪ, ಇಷ್ಟಪಟ್ಟು ನಮ್ಮ ಭಾಷೆ ಅದು, ಬಾಳ ಇಷ್ಟಪಟ್ಟು ಕೇಳಾಕತ್ತೀರಿ.
ಬಗ್ಗಸಿ ಏನಕ್ಕೆ? ಹಾ. ಹಾ.
ಆದ್ರೆ ಏನ್ ಮಾಡಿದ್ರು ನಮ್ಮ ಮನೆಗೆ ಇಲ್ಲ ಅದು.
ಏನು ಬಗ್ಸುದಿಲ್ರಿ?
ಏ ಯಪ್ಪ, ಅದು ನಾಯಿ ತಟ್ಟು.
ಓ, ನಾಯಿ ತಟ್ಟ ಯಾವ ಮಂಗ್ಯನ ಮಗ ಕೇಳಿ ನಿಮ್ಮನ್ನ?
ನೀ
ಅದು ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ್ ಐತಿಲ್ಲ, ತೊಗೊಂಬಂದ್ ಕೊಡ್ರಿ, ತಲೆ ಮೇಲೆ ಡಬ್ ಹಾಕ್ಬಿಡ್ರಿ, ಹೊಯ್ಕೊತ ಹೋಗಿ ನಿಮ್ಮ ಹೆಸರು ಎಣ್ಣೆ ಹಚ್ಚಿ.
ಯಾವ್ದೈತ್ರಿ? ನೀವ ಅಂದ್ರಲ್ಲ.
ಏ, ನಾಯಿ ತಟ್ಟಲ್ಲ, 9:30.
ಹಾ.
ಓ ಸಾರಿ, ಸಾಲಿ ಕಲ್ತಿಲ್ಲಲ್ಲ ನೀವು.
ಇಲ್ಲ.
9:30ಗೆ.
ಮುಂಜಾನೆ?
ಅಲ್ಲೇನ ಕಬ್ಬು ಕಡಿಯಾಕ ಬರಾಕೇನ? 9:30 ರಾತ್ರಿ ರಾತ್ರಿ.
ಹ್ಞೂ ಅಲ್ಲಪ್ಪ, ನಮ್ಮ ಅಪ್ಪ ಹೇಳಣ, ರಾತ್ರಿ ಯಾವ ಗಂಡಸ್ರು ಕರೆದ್ರು ಹೋಗ್ಬೇಡವಾ, ಮತ್ತ ಅವ್ರು ಏನ್ರ ಮಾಡಿ ಕಳಿಸ್ತಾರಂತೇಳಿ.
ಯಾಕ? ಹಾ. ಹಾ, <laughs> ನೀವು ಹೇಳ್ಬೇಕು, ಇವ ಮಾಡ್ಲಾರ್ದ ಇವನ್ ಕಡೆ ಹೋಗಿ ಅನ್ಬೇಕು ನೀವು.
ಏನಂತ? ಹೌದಾ?
ಹ್ಞೂ, ನಾ ಅನುಮತಿ ಕೊಟ್ರೆ ಅಟ್ಟ ಮಾಡ್ತಾನಂತ ಹಿಂಗೆಲ್ಲ ಹೇಳ್ಬೇಕು ಅವ್ನು ಬಿಡಿಸಿ.
ಹ್ಞೂ ಇಲ್ಲಪ್ಪ, ನಮ್ಮ ಅಪ್ಪ ಆಯ್ತ ಆದ್ರೂ ಅಲ್ಲ ನಾನು.
ಏನು ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳಾಕತ್ತೀರಿ ನಮ್ಮ ಮುಂದೆ? ನಿಮ್ಮ ಅಪ್ಪಗೆ ಹೆಂಗಾರ ಕಣ್ಣು ಕಾಣಂಗಿಲ್ಲ, ಚಸ್ಮಾ ಎಲ್ಲರೂ ಬಗದು ಬಂದ್ಬಿಡ್ರಿ ನೀವು.
ಹಾ.
ಅವ ಬೆಳತರ ಖಾಲಿ ಹುಡುಕಾಡ್ತಾನ, ಇಬ್ರು ಇಲ್ಲಿ ಹುಡುಕಾಡ್ರು ಅಂತ.
ಹೌದಾ?
ಹ್ಞೂ.
ಆಯ್ತು ಅವ್ರ ಹಂಗಾರೆ ಬರ್ತೀನಿ.
ಮೇಡಮ್ ಅವ್ರ, ಇಷ್ಟೊತ್ತ ನಿಮ್ಮ ಜೊತೆ ಮಾತಾಡಕತ್ತೆ.
ಹಾ. ಹಾ.
ಈ ಸುಂದರವಾದ ಮನ್ಮಥನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಹೇಳ್ತಿರಲ್ಲ?
ನನಗೂ ಭಾಳ ದಿನದಿಂದ ಆಸೆ ಇತ್ರಿ.
ಎಲ್ಲಾರು ಹಿಂಗೆ ಹಲ್ಲು ಕಡ್ದ ಮಾತಾಡ್ತಾರ ನೋಡ್ರಿ ನಾನು ನೋಡಿದ್ರೆ.
ಅಲ್ರಿ, ಭಾಳ ದಿನದಿಂದ ಆಸೆ ಇತ್ತು ನನಗ.
ಏನಂತ? ಶಿಸ್ತು ಕಲಬರ್ಲೆ ಬಡಸ್ಬೇಕಂತ.
ಹಂಗಲ್ರಿ, ನಿಮ್ಮಂತ ಮಾಸ್ತರ್ನ ಮದುವೆ ಆಗ್ಬೇಕಂತೇಳಿ.
ನಮ್ ಹ್ಞೂ.
ಹೆಂಗೂ ಸಿಕ್ಕಿರಿ, ನಿಮ್ಮನ್ನ ಮದುವೆ ಆಗ್ತೀನಿ ನೋಡ್ರಿ.
ಯಪ್ಪ, ಈಗ ಹೂ ಅಂದ್ಬಿಟ್ರೆ ಬರ್ರಿ ಹೋಗೋಣ.
ನಡ್ರಿ ಹೋಗೋಣ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಲನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳೆತಿ? ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕೆಳತಿ?
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಉಳಿದೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ವಜ್ರದಂತ ನಮ್ಮ ಪ್ರೀತಿ, ಇದಕ್ಕ ಕೆಟ್ಟರ ಕಣ್ಣ ಬಿದ್ದೈತಿ. ಮರ್ಯಾದೆಗೆ ಮಾರಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ, ಇದಕ್ಕ ಕೆಟ್ಟರ ಕಣ್ಣ ಬಿದ್ದೈತಿ. ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಹಂಗಿನ ಬಂಧನದೊಳಗ ನೀ ಯಾಕ ಗೆಳತಿ ಇರತಿ? ಹಂಗಿನ ಬಂಧನದೊಳಗ ಬಿಟ್ಟ ನಾಯಂಗ ನೀ ನನ್ನ ಸಾಥಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ಮೇಡಮ್ ಅವ್ರ, ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಓ. ಯಾಕ?
ಅದು ಎರಡ ಮೂರ ಸಲ ಕೈ ಹಿಡಿದ್ರಿ ನೀವು ನಂದು.
ಅಲ್ಲ, ಏಸರ ಕೈ ಹಿಡಿಬೇಕು ನಿಮ್ಮದು?
ಐದು ಸಲ, ಐದು ಸಲ.
ಬೆಳತನ ಇದ ಮಾಡ್ಲೆ ನಾನು?
ಮಾಡ್ರಲ್ಲ.
ಏನ್ರಿ ಮಾಸ್ತರ?
ಯಾವುದು?
ನಾ ಹೋಳ್ಗಿ ಊಟನ ಮಾಡಿಸ್ಕೊಂಡ್ ಬಂದೀನಿ, ನೀವು ನಾ ಅಷ್ಟಕ್ಕ ಸುಸ್ತಾಗಕತ್ತಿರಲ್ಲ.
ಏ, ಕೆಟ್ಟ ಓಡಾಡೋದ್ರೆ ಮತ್ತು ನೀವು ನನ್ನ ಕಡೆ ಶಿಷ್ಯರಾದ ಮೇಲೆ ಹಿಂಗೆ ಇರ್ತಾರ್ರಿ.
ಮತ್ತ ನನಗೆ ಇನ್ನೊಂದು ಆಸೆ ಐತ್ರಿ.
ಇಪ್ಪ ಮತ್ತೊಂದು.
ನಿಮ್ಮನ್ನ ಜೋರ್ ಅಪ್ಕೊಂಡು ಪಪ್ಪಿ ಕೊಡ್ಬೇಕಂತ.
ತೊಂಡ್ಯಾಗ ಇಲ್ಲೇ?
ಅಯ್ಯೇ, ತಂಡ್ಯಾಗ ಚಲೋ ಆಗತ್ತದ.
ಅಲ್ಲ, ಗುಡಿಗೆ ಹೋಗು ಬರೋ ಮಂದಿ ಭಾಳ.
ಎಲ್ಲಿ ಬರ್ರಿ.
ಇಲ್ಲ, ಇನ್ನೂ ಒಮ್ಮೆ.
ಏ ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ, ನೀ ಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ನಾಮ್ ತೋ ಸುನಾಯಿ ಹೋಗ.
ನೀ ಅವನ ಬೋಳ್ತಲಿ ಮಾಲಕ ನಾನಲ್ಲ ಅಂತ ನೀನ ನಿಮ್ಮವನ್ ಬೋಳ್ತಲಿ ಮಾಲಕ.
ನಾ ನಲ್ಲ ಅಂದೆ.
ಏ ನಾನಲ್ಲ.
ಮೇಡಮ್ ಅವ್ರ, ಇಷ್ಟೊತ್ತರ ಏನು ಮಾಡಾಕತ್ತಿದ್ರಿ ನೀವು?
ಆ ಯಾಕ
ಆವಾಗ ಬಂದ್ಕೊಳ್ಳಿ ತೆಗಿಬೇಕ ಬೇಡ, ಅಷ್ಟು ಸೆಕೆ ಆಗೈತ್ರಿಪ್ಪ ಅವನು. ಬೆವ್ರು ಎಟ್ಟು ಇಳ್ದತ್ ನೋಡ್ರೆ.
ಲೇ ಟಕಳೆ
ಈಗ ನೋಡ್ರಿ ಎಲ್ಲ ಕಡೆ AC ಹಚ್ಚಿದಂಗೆ ಆತಿಲ್ಲ, ತಣ್ಣಗಂತ.
ಲೇ ಟಕಳೆ ನೀನ ಲೇ ತಲ್ಯಾಗ ಒಂದು ಕೂದ್ಲಿಲ್ಲ, ನೀನ್ ಮಿನ್ನ ಮಿನ್ನ ಹುಡುಗಿರ್ಬೇಕ ಮಗನ.
ಮತ್ತೆ ಅವ ಬಂದ ನಾ ಒಬ್ಬ ಸಾಕು. ಹಲೋ, ಹುಡುಗಿಯಾರು ಬೇಕಾರ ಬೇಕಾರಿ, ಅದಕ್ಕೆ ಮಿನ್ನ ಮಿನ್ನ ಯಾಕೆ ಕಿನ್ನ ಅನ್ಕೋಕ.
ಮಾರಾಡ್ದ
ಸಿಂಹದ ಕೂದ್ಲ ಸಿಂಹದ ಕಡೆ ಇರ್ಬೇಕು.
ಏನೈತ್ಲಿ ಅಲ್ಲಿ ಸಿಂಹ?
ಏನೈತೆ ಅಲ್ಲಿ ಸಿಂಹ ಅಂದ್ರ ಸಿಂಹದ ಕೂದ್ಲಿವು.
ನಿನ್ನವ್ ತಲ್ಯಾಗ ಒಂದು ಕೂದ್ಲಿಲ್ಲ, ಇವಂಗ ಹುಡುಗಿಯಾರ ಬೇಕಂತ.
ಹಲೋ, ಹುಡುಗಿಯಾರ ಬೇಕಾಗಿದ್ದು ಕೂದ್ಲ ತಗೊಂಡು ಏನ್ ಮಾಡ್ತೀರಿ ನೀವು?
ಆ ಏ
ಉಳ್ಕೆದೆಲ್ಲ ಸುದ್ದದಾವಿಲ್ಲ, ಕೈಯ ಕಾಲ ದುಡ್ದು ಹಾಕಾಕ ಸುದ್ದದಾವಿಲ್ಲ ಅಂದೆ.
ಮಗನ ಇದಾವ ನಮ್ಮ ಊರ ಕಂಡಿ ನೀನ. ಇನ್ನೇಮ್ ಯಾವ್ದಾರ ಹುಡುಗಿಗೆ ಚುಡಾಸದ್ ನೋಡ್ನಿ, ತುಳ್ದ ಹಾಕ್ತೀನಿ.
ಹಲೋ, ನಿಮ್ಮ ಬಗ್ಗೆ ಅಟ್ಟ ಮಾತಾಡ್ರಿ ನೀವು, ಉಳ್ಕೆದ ಹುಡುಗಿಯರ ಬಗ್ಗೆ ನೀವು ಯಾಕೆ ಮಾತಾಡಕ್ ಹೋಗ್ತೀರಿ?
ಏನ
ಅವ್ರೇ ನಿಮ್ಮ ಮನೆಯವ್ರನ್ನ ಒಂದು ಯಾವ್ದಾರು ಹುಡುಗಿರು ಬಂದು ನಮ್ಮನ್ನ ಈ ಸೃಷ್ಟಿ ಸೌಂದರ್ಯಕ್ಕೆ ಮರಳಾದ್ರೂ ಆಗ್ಬೋದು.
ಎಲ್ಲೈತಪ್ಪ ನಿನ್ನ ಸೃಷ್ಟಿ ಸೌಂದರ್ಯ?
ನೀವು ಎದಕ್ಕೆ ಒಲ್ಲೆನಾಕತ್ತೀರಿ ನನಗೆ?
ಏನೈತೆ ಅಲ್ಲಿ? ಎಲ್ಲ ಹುಡುಗಿಯರು ಬಯಸದ ಸ್ಮಾರ್ಟ್ ಹುಡುಗನ.
ಇಲ್ಲೇ ಫೇಲ್ ಆದ್ರೆ ನೀವು.
ಯಾಕೋ
ಪ್ರಪಂಚದಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ.
ಯಾಕಡಿಂದ ಅಪ್ಪ
ಆ ಕಡೆಯಿಂದ ಯವ್ವ ವಿಚಾರ ಮಾಡ್ರಿ. ನೀವು ಪಿರಲ್ಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮುಖಕ್ಕ?
ನಾ ಎಲ್ಲ ಕಡೆ ಹಚ್ತೀನಿ.
ಆ
ಹಿಂಗಾಗಿ ಬೆಳಗ್ಗೆದ್ದು ಹೊಂಟ್ರ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಯಾಕೋ
ಯಾಕಂತ ಕೇಳ್ತಿರಲ್ಲ, ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ. ನನಕಿನ ಕೆಟ್ಟ ಸುಡ್ತಾನೋ ಈ ಪುಣ್ಣಿಮೆ ಆತ ಒಳಗೆ ಹೋದ ಒಟ್ಟ ಹೊರಗೆ ಬರೋಲ್ಲವ.
ಹೆಂಗದ ನೋಡ್ರಿ ಬೋಳ ತಲೆ ಅವ. ತಲ್ಯಾಗ ಕೂದ್ಲಿಲ್ಲ ಅಂತ ಹೇಳಬಾರ, ಬಿಲ್ಡಪ್ ಕೊಡಕತ್ತಾನ. ನಿನ್ನವು ನನ್ನ ಎದುರು ನಿಂತು ಮಾತಾಡ್ದೆ ಇಲ್ಲ.
Hello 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 madam, ನೀವೇನ ಮಾತಾಡಿದ್ರು ಮೂರನೇ ಮಾಕಿಗೆ ನಿಂತು ಚಂದಾಗಿ ಮಾತಾಡ್ರೆ, ಸುಮ್ಮನೆ ಹಿಂಗೆ ಎತ್ತಿ ಬರಾಕ್ ಹೋಗ್ಬೇಡ್ರಿ.
ಏನ ಯಾಕೋ ಅದ ಯಾಕ?
ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವರು ಗಂಡಸರಿಗೆ ಕೊಟ್ಟಿಲ್ಲ.
ಯಾರವ್ರು ಹೇಳ್ದವ್ರು?
ವಿಠಲ್ ಚಿಕ್ಕಲಗುಂಡಿ ಚಿಕ್ಕಲಗುಂಡಿ ವಿಠಲ.
ಏಯ್ ಲಂಗ ನಂದು ಎತ್ತಕ್ ನಾನು ಬೆಳತಾನೆ ಎತ್ತಿ ನಿನ್ನೇನಲ್ಲಿ.
ಬೇಡ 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 ಬೇಡ.
ಹಾಳಾಗಿ ಹೋಗು ಸನ್ಯಾಸಿಯಾಗಿ.
ಯಾ.
ಒಪ್ಪ ಹೋಗಿ ಹೋಗಿ ಉಡಾಳಿ ಹೆಣ್ಣನ್ನು ಮದುವೆ ಹಾಕಿದ್ದಲ್ಲ ನಾನು ಅಂತೀನಿ ನಾನು. ಈಕಿ ನಾನು ಮದುವೆ ಆಗ್ಬೇಕು, ಮೆರವಣಿಗೆ ನಮ್ಮ ಊರಾಗ ಹೊಂಟಿರ್ಬೇಕು, ಈಕಿ ಹಿಂಗೆ ಹಿಂಗೆ ಮಾಡ್ಕೋತ ಅಡ್ಡಾಡಕ್ಕೆ ಊರು ತುಂಬ. ರಾತ್ರಿಗೆ ಊರಾಗಿನ ಮಂದೆಲ್ಲ ನಮ್ಮ ಮನೆ ಮನೆ ಬಾಗಿಲ ಮುಂದೆ ಪಾಳೆ ಹಚ್ಚಿ ಬಿಡ್ತಾರ. ಅಪ್ಪ ಈಕಿನ ಬಿಟ್ಟು ಚಲೋ ಮಾಡ್ಲಪ್ಪ ಯಪ್ಪ ನಾನು.
ಬಾಳೆ ಹಸ್ತಾರ. ನಾ ಮೊದ್ಲ ರೊಚ್ಚಿಗಿದ್ದು ಹೆಂಗ್ ಸದಿನಿ ತಡಿ ಮಗನ ನೀನು ಬಾಳ.
Thank you madam.
ಎದಕ್ಕ?
ಇನ್ನು ಮೇಲೆ ಕೂದಲು ಬಂದ್ರೆ ಬರ್ಬೋದು ನನಗೆ.
ಯವ್ವೋ
ಎಲ್ಲ ಥರ ಹೇರ್ ಆಯಿಲ್ಸ್ಗಳನ್ನ ಯೂಸ್ ಮಾಡಿದೆ ನಾನು. ಇದು AC ಒಂದು ಗೊತ್ತಿದ್ದಿಲ್ಲ ನೋಡ್ರಿ ನನಗೆ.
ಎಸಿಯಾ?
ಹ್ಞೂ, ನಾಳೆ ಮಧ್ಯಾಹ್ನ ಖಾಲಿ ಅದಿರಿ ನೀವು.
ಯಾಕೋ?
2 ಗಂಟೆ ಸುಮಾರು ಮಧ್ಯಾಹ್ನದಾಗ ಬಿಸಿಲು ಹೊಡೆತಕ್ಕ ನಿದ್ದೆ ಹತ್ತವಾಲ್ತು. ಅದು ಬೆವರು ಕೆಟ್ಟ ಸೋರಾಕತ್ ಬಿಡತ್ರೆ.
ಹಾ,
ಅದಕ್ಕೆ ನೀವು ಬಂದು ನಾ ಮಕ್ಕೊಂಡಾಗ ಒಂದೆರಡು ಸಲ ಹಿಂಗೆ ಮಾಡಿ ಹೋಗ್ಬಿಟ್ರಿ ಅಂದ್ರೆ ನಿದ್ದೆ ಹತ್ತು ಬಿಡುತ್ತೆ ನನಗೆ ಅಂತ.
ಇಲ್ಲಿ ನಾನು ಫ್ಯಾನ್ ಇಟ್ಟಿನ ನನ್ನ ಮಗನ.
Thank you madam. ಇದಕ್ಕೆ ಹೆಡ್ ಮಸಾಜ್ ಅಂತಾರ್ರಿ. ಇದ್ರ ಸಂಬಂಧ ನಾವು ಗೋವಾಕ್ಕೆ ಹೋಗಿ 8,000 ರೂಪಾಯಿ ಕೊಟ್ಟು ಬರ್ತೀವಿ ಹೆಣ್ಮಕ್ಳ ಕಡೆ ಬಡಿಸ್ಕೊಳಕ.
ಏನ್
ಸುಮ್ಮ ಅಲ್ಲಿ ಹೋಗ್ತೀವಿ ನಾವು. ಈ ಹೆಣ್ಮಕ್ಳು ಚಂದ ಇದ್ರ ಸಹಿತ ನೀ ಏನು ಸಂದಿದ್ರೆ ನಡೆಯ ಕಡೆ ಬಿಟ್ರೆ ಸಾಕು, ಪಡ್ಡ ಪಡ್ಡ ಅವರ ಬಡ್ದು ಹೋಗ್ಬಿಡ್ತಾರ, ಆರಾಮಾಕತಿ.
ಏಯ್
ನನ್ನ 8,000 ರೂಪಾಯಿ ಉಳಿಸಿದ ಪುಣ್ಯಾತ್ಮಳಿ ಇವಳು.
ಸುಮ್ ಹೋಗ.
ಎಷ್ಟು ಸಲ ಸುಮ್ಮ ಬರೀ ಹೋಗು ಹೋಗು ಅಂತ ಗಂಟ ಬಿದ್ರಲ್ಲ. ಈ ರೋಡ್ ನಿಮ್ಮ ಅಪ್ಪಂದನು.
ನಿಮ್ಮ ಅಪ್ಪಂದಾನ?
ನಮ್ದಲ್ಲ ನಿಮ್ದಲ್ಲ, ಗೌರ್ಮೆಂಟ್ ಅಂದು, ಗೌರ್ಮೆಂಟ್ ಅಂದು.
ಯಾರ ಗೌರವ ಏನ್ ಗಂಗವ್ವ?
ಅದೇನಂತಾರಲ್ರಿ ಗೌರ್ಮೆಂಟ್ ಅಂತ.
ಗೌರ್ಮೆಂಟ್ ಅದ.
ಹಾಂ, ಅದನ್ರಲ್ಲ ನೀವು.
ನೋ ಅನ್ನಕ್ ಬಂದಿ ನನ್ನ ಮಗನ. ನಮ್ಮ ಮಾವ ಬಂದ ತುಳ್ದ ಹಾಕ್ತಾ ನೀನ.
ಇನ್ನೂ ಎಲ್ಲದ್ರಿ ಏನು ಸುದ್ದಿ ನೀವು?
ಇಲ್ಲ ಬಾ, ಇಲ್ಲಿ ತೆಕ್ಕೆರೆ ಬಡಿ ಬಾ ಬಾ.
ಇಟ್ಟು ಇಟ್ಟು ಸಾಕ್ರಿ, ಇಟ್ಟು ಸಾಕು. ಊಟದಾಗ ಉಪ್ಪಿನಕಾಯಿ ಅಟ್ಟ ತಿನ್ನೋರ್ನ, ಉಪ್ಪಿನಕಾಯಿನೇ ತಿನ್ನಂಗಿಲ್ಲ. ಅಟ್ಟ ಸುಮ್ಮ ಅಟ್ಟ ಮುಚ್ಚಿ ಅರ್ಥಿಗೆ ಬೇಕು ಮಾತಾಡ್ಬೇಕಾರೆ ನನಗೆ. ಇಂಥ ಮಾವುಗಳು ಎಷ್ಟು ಮಂದಿನ ಸಾಲಕ್ಕೆ ನಿಂದ್ರಿಸಲಿಕ್ಕಿಲ್ಲ ನಾನು.
ನೀನು ಅದು ಒಂದು ಕಾಲ್ದಾಗಿರ್ಬೇಕು.
ಹ, ಒಂದು ಕಾಲ್ದಾಗಲ್ರಿ, ಎರಡು ಕಾಲ್ದಾಗ.
ಏನು ಕಾಣ್ತಿಲ್ಲ ನೀನ್ ನಾವು ನೀನು.
ಯಾಕ?
ನಮ್ಮ ಮಾವ ಬಾಳ ಮಂದಿ ನಿಂದ್ರಿಸಬೇಕು, ನಮ್ಮ ಮಾವನಂತ ನಿಂದ್ರಿಸಿಲ್ಲ ನೀನು. ನಮ್ಮ ಮಾವ ಬಾಹುಬಲಿ, ಬಾಹುಬಲಿ.
ನಿಮ್ಮ ಮಾವ ನಾ ಯಾರು ಗೊತ್ತಲ್ಲ ನಿಮ್ಗೆ?
ಯಾರು
ಕಟ್ಟಪ್ಪ.
ಯಾರಿವ? ಜೋರ್ ಹೇಳ ಯಪ್ಪ, ನಿನ್ಗ ಕೇಳವಲ್ದದು. ಯಾರ? ಕಟ್ಟಪ್ಪ ನೀವ ಚಟ್ಟಪ್ಪ. ಕರೆಕ್ಟ್ ಅದಿಲ್ಲ?
ಮೇಡಮ್ ಅವ್ರ, ಮೇಡಮ್ ಅವ್ರ, ಹಂಗೆ ನಿಮ್ದು ನೀವು ಕೊಚ್ಚಬಾರದು, ನಿಮ್ದು ಮಂದಿ ಕೊಚ್ಚಬೇಕು.
ಏನದು ಕೊಚ್ಚೋದು?
ಬಿರುದು ಬಾವುಲಿಗಳನ್ನ.
ಅಯ್ಯ ನಿನ್ನ ಬೀರದ ಬೆಂಕಿ ಹಚ್ಚಲಿ.
ಮೇಡಮ್ ಅವ್ರ ಹಿಂಗ ಸಾಕಾಕತ್ತೀರಿ ನೀವು. ಸಿಮ್ಮನ್ನ ಬೋದಾಗಿಟ್ರಿ, ಹೊರಗೆ ಬಿಡ್ರಿ.
ಎಲ್ಲೈತ ನೀನು ಸಿಂಹ?
ಪಿಂಜರದಾಗ ಮಕ್ಕೊಂಡೈತಿ.
ಹೊರ ಬಿಟ್ಟು ನೋಡು.
ನಾವ್ ಯಾವ ಬೇಕಾವ ಬಿಡುದಿಲ್ವಾ? ರಾತ್ರಿ 12:30, ರಾತ್ರಿ 12:30 ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವಿ.
ಸುಮ್ಮನೆ ಹೋಗಿದ್ದ ಯಾಡೆ ಆಡಿ ಬ್ಯಾಟೆ ಆಡಿ ಬಂದ ಗಪ್ಲು ಮಗ ಬಿಡ್ತತಿ. ಅವ್ವ ಪುಗುಸಟ್ಟೆ ಹುಲಿ ನೋಡ್ಬೇಕಲ್ಲ ಕೇಕಿ.
ನಮ್ಮ ಮಾವನ ಇಲ್ಲಿ ಮಾಡ್ಯಾನ?
ಅವೇನದನ?
ನಮ್ಮ ಮಾವ ಕಾಲಿಟ್ಟ ಮನಿ ಮನಿನ ಬೀಳಿಸ್ತಾನ.
ಅದು ಅಚ್ಚಕಟ್ಟೆ ಪ್ರಾಕ್ಟೀಸ್ ತೊಗೊಂಡಿಲ್ಲ ಅಂತ ಕಾಣುತ್ತೆ.
ಯಾಕ?
ಅವನು ಹುಲಿನ ಅಂದ್ರ ಮನಿ ಬೀಳ್ತಾವನ್ರಿ.
ಆ. ಮತ್ತ ಅದ ಹೇಳಾಕತ್ತೀನಿ, ಮನಿ ಮನಿ ಬೀಳಿಸ್ತಾನವ.
ಹಂಗಂದ್ರ ಅದು ಹುಲಿ ಅಲ್ಲ, ಹೆಗ್ಗಣ ಅದು.
ಆ.
ಯಾಕಂದ್ರೆ ಹೆಗ್ಗಣ ಮನಿ ಕೆಡವಿ ಬಿಡ್ತಾರೆ ದಾಬು ದುಬ್ಬು ಅಂತಂದು ಗದ್ದಲ ಭಾಳ ಮಾಡ್ತಾವು. ಅದಕ್ಕೆ ಆ ಪಿಕ್ಚರ್ಯಾಗ ಆ ಬಾಹುಬಲಿಗೆ ಕಟ್ಟಪ್ಪ ಅನ್ಸ್ತಿದ್ದ ಅಂತ ಕಾಣತ್ತ <laughs> ಮೇಡಮ್ ಅವ್ರ.
ಆ.
ಅದಕ್ಕೆ ಅವ ಅಂಜಿ ಏನ್ ಮಾಡ್ಯಾನ, ಹಿಂದೆ ಚುಚ್ಚಾನ
ಏನದು?
ಕಡುಗ. ಆದ್ರ ನಾ ಹಂಗಲ್ಲ, ನಿಮ್ಮ ಮಾವ ಬಾಹುಬಲಿ ಆ ಬೆಕ್ಕಾದ ಹೆಂಗಲ್ದಾಗ ಬರೋಲ್ಲಕ್ಕ ಅವ.
ಮತ್ತ?
ಅವನು ಸೀದಾ ನಿಂದ್ರಿಸಿ ಡೈರೆಕ್ಟ್ ಮುಂದೆ
ಏನ?
ಕಡುಗ.
ನಮ್ಮ ಮಾವಿನ ಇಲ್ಲಿ ಬಂದ ನಿನ್ ನಡುವ್ ನೆತ್ಯಾಗ
ಏನು <laughs> ಸಾರಿ ಮೇಡಮ್, ಮಣದ ಹೊಕ್ಕತ್ತದು.
ಕೊಡುಗ. ಯಾಕ? ಯಾಕೋ?
ಮೊನ್ನೆ ಡಾಂಬರ್ ಹಾಕ್ಸಿನಿ.
ಅಯ್ಯೋ ನೀನು
ಬೇಕಂತ ಹೇಳ್ರಿ, ಹಗಲೆಲ್ಲ ಮುಟ್ಟು ಮುಟ್ಟಿ ಯಾಕೆ ಸಮಾಧಾನ ಮಾಡ್ಕೊಳಕತ್ತೀರಿ?
ಮುಟ್ಟು ಅಂತದೈತೆ ಅದ.
ಒಂದ್ 2 ತಾಸು ಹೋಗಿರಿ, ಆಮೇಲೆ ಕೊಡುವಂತಿರ್ಬೇಕಾರ.
ಏ ಯವ್ವ, ವಾಂತಿ ಬರ್ತದ ನೋಡಿ.
ಹ್ಞೂ, ಎಲ್ಲ ಹೆಣ್ಮಕ್ಳು ಹಿಂಗಂತಾರೆ, ಏನ್ರಿ ತಿಳಿಯುದು ಏನ್ರಿ ತಿಳಿಯುದು ಅಂತಾರೆ, ಬಂದು ಲಾಟ್ಸ್ ಅಂದು ಮುತ್ತು ಕೊಟ್ಟು ಹೋಗ್ಬಿಡ್ತಾರ.
ಯಾವಕ್ಕೆ ಬರಗಡಿಗೆ ಲೊಚ್ಚ ಅಂತ ಮುದ್ದು ಕೊಟ್ಟಕಿ.
ಹ್ಞೂ, ಇರ್ತಾರ ಒಬ್ರು.
ಹೋಗಲೇ ನಮ್ಮವ ವೀರ ಮದಕರಿ.
ಯಾಕ ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿನಾವ.
ತಡಿ ಮಗನ, ಬಾಳ್ ಹಾರಾಡಕತ್ತೀನಿ, ನಮ್ಮ ಮಾವನ ಕರಿತೀನಿ ತಡಿ.
ಕರ್ಯಾ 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 ಕರ್ಯಾ. ಓ ತಮ್ ನಮ್ ತಮ್ ನಮ್ ಏನಿದು ಬಳಿ ಹಾಕ್ಯಾರ ಅವರು, ಒಳಗೆ ಹೋಗಿ ಹಿಂಗೆ ಹಿಂಗೆ ಮಾಡಕ್ ಹೋಗಿ
ಹಾಕ್ಯಾರಲ್ಲ. ಯಾದಕ್ಕ? ನಮ್ಮ ಮಾವ ಹೇಳೇನ, ಹಂಗ ನಿಂತ್ ಕರಿಬೇಡವ, ಆಯಾಸ ಆಗುತ್ತೆ ನಿನಗ, ಡ್ಯಾನ್ಸ್ ಮಾಡ್ಕೋತ ಕರಿ ಅಂತ ಹೇಳ.
ಏನಂತ ಮಾವಿನ ಗುಡಿ ಲೈಟಿಂಗ್ ಮಾಡಕತ್ತ ನಾನು ಮಾಡ್ತಾನೆ.
ಹೋಗಲೇ ಸುಮ್ನ.
ಹೋಗ್ತೀನಿ ಮೇಡಮ್, ಹೋಗ್ತೀನಿ.
ಆ.
ಈ ಸಲ ಸುಮ್ಮರಾಕಂತರೂ ಬಂದಿಲ್ಲ, ಆದ್ರೆ ಈ ಸಲ ಬಿಟ್ಟಿನಿ ನಾನು.
ಆ.
ಮುಂದಿನ ಸಲ ಸಿಗ್ಬೇಕು ನೀವು.
ಏನ್ ಮಾಡ್ತಿ?
ಈ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ಸೆಟ್ಲ್ ಆಗ್ಬೇಕಂತ ಮಾಡಿದ್ದೆ. ನಿಮ್ಮನ್ನ ಯಾವಾಗ ನೋಡೀನಿ, ನಿಮ್ಮನ್ನ ಮದುವೆ ಆಗ್ಬೇಕಂತ ಡಿಸಿಷನ್ ತೊಗೊಂಡ್ಬಿಟ್ಟಿನಿ ನಾನು.
ಏನ್ ಅನ್ಕೊಂತಿ?
ಇನ್ನೊಂದ್ಸಲ ಸಿಕ್ಕಾಗ ಬನ್ನಿ ಮಾಮ, ಸ್ಪೀಡಾಗಿ ಚಕ್ಕಂದಾಡೋಣ ಅಂತ ಅನಿಸ್ಕೊಲಿಲ್ಲ.
ನಾನು ನಿನಗ ಮಾವ, ನೀ ಕರೆ ಗಂಡಸಾಗಿದ್ರ ಏಯ್ ಏನ್ ಮಾಡಕತ್ತಿಲ್ಲ?
ಓಕೆ, ಉಡ್ದಾರ ಉಡ್ದಾರ, ಏಳು ತೊಲಿ ಬೆಳ್ಳಿ ಉಡ್ದಾರ ತೋರಿಸ್ತೀನಿ.
ಯಾವ ನೀನು ಉಡ್ದಾರ ಕಡೆ ಬೆಂಕಿ ಹಾಕ್ಲಿ,
ಹಾಂ, ಬೆಂಕಿ ಹಾಕಕ್ಕೆ ಬರಂಗಿಲ್ಲ, ಕರಗತ್ತದು.
ನನ್ನ ಕಡೆಯಿಂದ ಮಾವ ಅನ್ಸ್ಕೋ, ಅವಾಗ ಅವು ಹೌದಂತೀನಿ.
ಈ ಲೇಟಾಗಿ ಮಾತಾಡಿದ್ರು ಲೇಟೆಸ್ಟ್ ಆಗಿ ಮಾತಾಡ್ತೀರಾ ನೀವು?
ಹಂಗ ನೋಡ್ ನಾನು.
ಅಡ್ಡಿಲ್ಲ ಮೇಡಮ್, ಆಯ್ತು ಈಗ ಬಿಡ್ತೀನಿ. ಮುಂದಿನ ಸಲ ಸಿಗ್ತೀರ ನಾವು ಹೇಳ್ತೀನಿ ನಿಮಗೆ. ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ, ಕಬ್ಬಿನ ಪಡದಾಗ.
ಮಾಮ ಲೇ, ತಣ್ಣಗೆ ಯಾಕೆ ಮುಟ್ಟಾಕತ್ತಿ?
ನೀವು ಒಲ್ಲೆಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಅಲ್ಲಂದ್ರ
ಇನ್ನು ಮತ್ತೆ 6 ತಿಂಗಳ ಯಾವ ಹೆಣ್ಮಕ್ಳು ಬೇಡ ನನಗ. ಈಗ ಮತ್ತೆ ಫುಲ್ ರೀಚಾರ್ಜ್ ಆದ್ ನಾನು.
ಹೌದಾ?
ನೋಡ್ರಿ, ಬೆವ್ರು ಬಿಟ್ಟಿನಿ ನಾನು.
ಹಾ ಹಾ.
ಮೇಡಮ್ ಅವರ, ನಂದು ಇನ್ಕಮಿಂಗ್ ಇಲ್ರಿ, ಬರೀ ಔಟ್ ಗೋಯಿಂಗ್ ಐತಿ.
ಮತ್ತ
ಎಷ್ಟು ಬೇಕಟ್ಟು ಸ್ವೀಕಾರ ಮಾಡ್ಬೋದು.
ಅಲ್ಲಿ ಏನೈತೆ ಸ್ವೀಕಾರ ಮಾಡ್ತಾರಲ್ಲ ನಿನ್ನ ಕಡೆ ಹೋಗಲೇ ಟಕಳೆ.
ಬರ್ರಿ ಬರ್ರಿ, ಸ್ವೀಕಾರ ಮಾಡ್ಬೇಕಾರೆ ಸ್ವೀಕಾರ ಮಾಡ್ರಿ. ಇವ್ರನ್ರಿ ಮಾಮಾರು.
ಯಾರು ಅವನು? ಎಲ್ಲಾವ ಗಂಟು ಬಿದ್ದ ನೋಡ್ರಿ ಮುಂಜಾನೆ ಅದ್ ನನಗ. ಇಲ್ಲಿ ಬಂತಲ್ಲ ನಮ್ಮ ಮಾವ, ಬರ್ಲಿ ಬರ್ಲಿ ಬರ್ಲಿ.